ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ರು. ಫಸಲು ಕೂಡ ಅಷ್ಟೇ ಹುಲುಸಾಗಿ ಬೆಳೆದಿತ್ತು. ಆದರೆ ಯಾವಾಗ ವರುಣದೇವ ಮುನಿಸಿಕೊಂಡಿದ್ದಾನೆ, ಇದರಿಂದಾಗಿ ಆ ಜಿಲ್ಲೆಯ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಕುರಿತಾಗಿ ಒಂದು ಡಿಟೇಲ್ ವರದಿ ನೋಡೋಣ ಬನ್ನಿ.
ಮಳೆ ಕೊರತೆಯಿಂದ ಅನ್ನದಾತ ಕಂಗಾಲು. ಮಳೆಗಾಗಿ ದೇವರ ಮೊರೆ ಹೋದ ರೈತರು. ಸಮೃದ್ಧವಾಗಿ ಬೆಳೆದ ಹೆಸರು ಬೇಳೆ ಒಣಗುತ್ತಿದೆ. ಬಾಡಿದ ಸಸಿಗಳನ್ನು ಹಿಡಿದು ರೈತರು ಅಳಲು ತೋಡಿಕೊಳ್ಳುತ್ತಿದ್ದಾರೆ. ಮತ್ತೊಂದ್ ಕಡೆ ವರುಣದೇವನ ಕೃಪೆಗಾಗಿ ದೇವರ ಮೊರೆ ಹೋಗುತ್ತಿರುವ ಜನ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಗದಗ ಜಿಲ್ಲೆಯಲ್ಲಿ. ಮುಂಗಾರು ಆರಂಭದಲ್ಲಿ ಗದಗ ಜಿಲ್ಲೆಯಾದ್ಯಂತ ಭರ್ಜರಿ ಮಳೆಯಾಗಿತ್ತು. ಅನ್ನದಾತರು ಸಾಲ ಸೂಲ ಮಾಡಿ ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ರು. ಕೆಲವು ಬೆಳೆ ಕೂಡ ಸಮೃದ್ಧವಾಗಿ ಬೆಳೆದಿತ್ತು. ಆದ್ರೆ ಕಳೆದ ಹಲವು ದಿನಗಳಿಂದ ವರುಣದೇವ ನಾಪತ್ತೆಯಾಗಿದ್ದಾನೆ. ಹೀಗಾಗಿ ಹೆಸರು, ಶೇಂಗಾ, ಜೋಳದ ಬೆಳೆಗಳು ಒಣಗಲು ಆರಂಭವಾಗಿದೆ.
ಈಗ ಶೇಂಗಾ ಹಾಕಿವಿ, ಹೆಸರು ಹಾಕಿವಿ, ಮೆಕ್ಕೆಜೋಳ ಹಾಕಿವಿ, ಇನ್ನೂ ಇತರೆ ತೊಗರಿ ಎಲ್ಲ ಹಾಕಿವಿ. ಎಲ್ಲ ಹಾಕಿದ್ರು ಒಂದು ಎಕರೆಗೆ ಈಗ 15ರಿಂದ 20-25 ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ. ಖರ್ಚು ಮಾಡಿದ್ರು ಕೂಡ ಇವತ್ತು ಏನೈತಿ, ಮಳೆ ಆಕೈತಿ ಅಂತೇಳಿ ಕಸ ತೆಗ್ಸಿದ್ವಿ, ಎಲ್ಲ ಮಾಡಿದ್ವಿ. ಇವತ್ತಿನವರೆಗೆ ಆದ್ರೂ ಮಳೆ ಆಗಿಲ್ಲ. ಮಳೆ ಆಗ್ಲಾರಕ್ಕೆ ಒಂದು ಕಡೆ ರೋಗ ಬಿದ್ದೈತಿ, ಇನ್ನೊಂದು ಕಡೆ ಒಣಗಕತ್ತವು. ಒಣಗಕತ್ತಿಂದ ನಮ್ಗೆ ಇವತ್ತು ಏನಾಗೈತೆ, ಖರ್ಚು ಮಾಡಿದ್ದು ಬರ್ದಂತಾಗೈತಿ, ಲುಕ್ಷಣಿ ಆಗೈತಿ. ಸರ್ಕಾರ ಇದಕ್ಕೆ ಸೂಕ್ತವಾದ ಪರಿಹಾರ ಕೊಡಬೇಕು ಹಾಳಾದದಕ್ಕೆ.
ಮಳೆ ತೊಂದರೆಯಿಂದ ಬೆಳೆ ನಾಶವಾದ ರೈತರಿಗೆ ಸೂಕ್ತವಾದ ಪರಿಹಾರ ಕೊಟ್ಟು ಅನ್ನದಾತರಿಗೆ ಸರ್ಕಾರ ಆಸರೆಯಾಗಬೇಕಿದೆ. ಮಂಜು ಪತ್ತಾರ್, ರಿಪಬ್ಲಿಕ್ ಕನ್ನಡ, ಗದಗ.